ಹುಬ್ಬಳ್ಳಿ ನಗರದ ಪ್ರತಿಷ್ಠಿತ ಸಾಮಾಜಿಕ ಕಾರ್ಯಕರ್ತೆ, ಹೋರಾಟಗಾರ್ತಿ ಸರೋಜಾ ಹೂಗಾರ್ ಅವರನ್ನು ಹುಬ್ಬಳ್ಳಿ ನಗರದ ಐತಿಹಾಸಿಕ ಮೂರು ಸಾವಿರ ಮಠದ ಬಸವ ಜಯಂತಿ ಆಚರಣೆ ಸಮಿತಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಕುರಿತಂತೆ ಇವತ್ತು ಸರ್ವಾನುಮತಿಯಿಂದ ಆಯ್ಕೆ ಮಾಡಲಾಗಿದ್ದು, ಸರೋಜಾ ಹೂಗಾರ್ ಅವರು ಅನೇಕ ರಚನಾತ್ಮಕ ಸಂಘಟನೆಯಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅನೇಕ ಧಾರ್ಮಿಕ, ಸಾಮಾಜಿಕ ಹಾಗೂ ಇನ್ನಿತರ ಕಾರ್ಯಕ್ರಮದ ಕಾರ್ಯ ಕಾರ್ಯದಲ್ಲಿ ಮುಂಚೂಣಿಯಲ್ಲಿರುವವರು. ಹುಬ್ಬಳ್ಳಿ ನಗರದ ತನ್ನದೇ ಆದಂಥ ಇತಿಹಾಸ ಪರಂಪರೆಗಳಿರುವ ಸರ್ವಧರ್ಮಗಳ ಸಮನ್ವಯದ ಕೇಂದ್ರವಾದಂಥ ಮೂರು ಸಾವಿರ ಮಠದ ಅಲ್ಲಿನ ಬಸವ ಜಯಂತಿ ಆಚರಣೆ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಆಚರಣೆ ಸಮಿತಿಯ ಅಧ್ಯಕ್ಷರನ್ನಾಗಿ ಸರೋಜಾ ಹೂಗಾರ್ ಅವರನ್ನು ಸರ್ವಸಮ್ಮತದ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದಂಥ ಸದಾಶಿವ ಚೌಶೆಟ್ಟಿ, ಈರಪ್ಪ ಎಮ್ಮಿ, ಧಾರವಾಡ ಶೆಟ್ಟರು ಸೇರಿದಂತೆ ಅನೇಕ ಮಹಿಳಾ ಕಾರ್ಯಕರ್ತರು ಹಾಗೂ ವಿವಿಧ ಧರ್ಮಗಳ ಸಮುದಾಯಗಳ ಮುಖಂಡರು ಸೇರಿದಂತೆ ಅನೇಕರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸರೋಜಾ ಹೂಗಾರ್ ಅವರು, ಬಸವ ಜಯಂತಿ ಆಚರಣೆ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನನಗೆ ಸಂತಸವಾಗಿದೆ. ಈ ಒಂದು ಆಚರಣೆಯನ್ನು ಅತ್ಯಂತ ಅದ್ದೂರಿಯಾಗಿ ಮಾದರಿಯನ್ನಾಗಿ ಮಾಡಲಾಗುವುದು ಎಂದು ಸಂದರ್ಭದಲ್ಲಿ ತಿಳಿಸಿದರು.
ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ನಮ್ಮ ಮೂರು ಸಾವಿರ ಮಠ ನನ್ನನ್ನು ಅಧ್ಯಕ್ಷರನ್ನಾಗಿ ವೀರ ಸಂಘ ಸಂಘಟನಾ ಸಮಿತಿಯ ಒಂದು ಅಧ್ಯಕ್ಷರಾದಂಥ ಈರಣ್ಣ ಎಮ್ಮಿಯವರು ಮತ್ತು ಕಾರ್ಯಾಧ್ಯಕ್ಷರಾದಂಥ ಧಾರವಾಡ ಶೆಟ್ಟರು ಮತ್ತು ನಮ್ಮಲ್ಲಿ ಸೇರಿರುವಂಥ ಎಲ್ಲ ಸಂಘಟನಾ ಸಮಿತಿಯ ಮಹಿಳೆಯರು ಕೂಡ ರತ್ನ ಗಂಗಣ್ಣರಿರ್ಬೋದು, ರೇಖಾ ರೀತಿಯವರು ಇರ್ಬೋದು, ಅನ್ಸೂಯ ಅರ್ಕೇರಿಯವರು ಇರ್ಬೋದು, ಸುಮಾ ಹಿರೇಮಠ ಅವರು ಇರ್ಬೋದು, ಉಮುಚ್ಗಿಯವರು ಇರ್ಬೋದು ಮತ್ತು ಇನ್ನು ಇನ್ನುಳಿದ ಎಲ್ಲ ಒಂದು ನನ್ನ ಮಹಿಳೆಯರ ಮಹಿಳಾ ಘಟಕದವರು ಎಲ್ಲರೂ ಸೇರಿ ಉತ್ಸಾಹದಿಂದ ನನ್ನನ್ನು ಒಂದು ಈ ಒಂದು ಉತ್ಸವ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನನಗೆ ದೊಡ್ಡ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಬಹು ವರ್ಷಗಳಿಂದ ಕಾಯ್ತಾ ಇದ್ದೆ, ನನಗೊಂದು ಅವಕಾಶ ಕೊಡಬೇಕು, ಕೊಟ್ಟರೆ ನಾನು ಈ ಒಂದು ಬಸವ ಸಮಿತಿಯ ಬಸವಣ್ಣನ ಒಂದು ತತ್ವಗಳನ್ನು ಸಾರಬೇಕು, ಬಸವಣ್ಣನ ಒಂದು ಈ ಉತ್ಸವವನ್ನು ಅದ್ಧೂರಿಯಾಗಿ ಎಲ್ಲರಿಗೂ ತಿಳಿಯುವಂತೆ, ಎಲ್ಲರಿಗೂ ಒಂದು ಅವಕಾಶವಾಗುವಂತೆ ಮಾಡಬೇಕಂತ ಹೇಳಿ ಭಾಳ ದಿನದಿಂದ ನಾನು ಪ್ರಯತ್ನ ಪಡ್ತಿದ್ದೆ. ಅದು ಇವತ್ತು ನನಗೆ ಒಂದು ಸಂತೋಷದ ವಿಷಯ ಅಂತ ಹೇಳ್ಬೋದು. ಇದನ್ನು ನಾನು ಅವರು ಕೊಟ್ಟಂಥ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಮಾಡ್ತೀನಿ ಮತ್ತು ಒಂದು ಮಾದರಿಯ ಒಂದು ಉತ್ಸವವಾಗಿ ಇದನ್ನು ಪರಿಣಮಿಸಬೇಕಂತ ಹೇಳಿ ಬಹಳ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಎಲ್ಲರನ್ನ ನಮ್ಮ ಜೊತೆ ಸೇರಿಸಿಕೊಂಡು ಈ ಒಂದು ಉತ್ಸವವನ್ನು ಅದ್ಧೂರಿಯಾಗಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಮೂರು ಸಾವಿರ ಹಜಾರದ ಒಂದು ಒಂದು ಆಶೀರ್ವಾದ ಇದೆ. ಅವರ ಒಂದು ಪಾದಗಳಿಗೆ ಪೊಡಮೊಟ್ಟು ಅವರ ಒಂದು ಆಶೀರ್ವಾದದಿಂದ ಅವರ ಒಂದು ಸಲಹೆಯ ಮೇರೆಗೆ ನಾವು ಒಂದು ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೇನೆ.
ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಆವರಣದಲ್ಲಿರುವ ನಮ್ಮ ವೀರಶೈವ ಸಂಘಟನಾ ಸಮಿತಿಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಬಸವ ಜಯಂತಿ ಅಂಗವಾಗಿ ನಾನು ಈರಪ್ಪ ಎಮ್ಮಿ, ಕಾರ್ಯಾಧ್ಯಕ್ಷ, ವೀರಶೈವ ಸಂಘಟನಾ ಸಮಿತಿ. ಅದೇ ಥರನಾಗಿ ನಮ್ಮ ಹಿರಿಯರು ಹಾಗೂ ಸಂಘಟನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಧಾರವಾಡ ಶೆಟ್ಟರು ಹಾಗೂ ನಮ್ಮ ಪದಾಧಿಕಾರಿಗಳೆಲ್ಲರೂ ಕೂಡಿ ನಾವು ಇವತ್ತಿನ ದಿನದಲ್ಲಿ ನಮ್ಮ ಸಹೋದರಿ ಆದಂಥ ಗಿರಿಜಾ ಹೂಗಾರವರನ್ನು ಬಸವ ಜಯಂತಿಯ ಅಂಗವಾಗಿ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಆ ಒಂದು ಶುಭ ಸಂತೋಷವನ್ನು ನಿಮ್ಮಲ್ಲಿ ಹಂಚಿಕೊಳ್ತಾ ಇದ್ದೀವಿ. ಧನ್ಯವಾದಗಳು.